ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ, ವಾಹನ ಚಾಲಕರಿಗೆ ನೋಡಿ ಇದೊಂದು ವಿಶೇಷವಾದ ಮಾಹಿತಿ. ದಯವಿಟ್ಟು ಮಹದೇಶ್ವರ ಬೆಟ್ಟ ಈ ನಿಮ್ಮೊಂದು ಮುಖ್ಯ ರಸ್ತೆ ಏನಿದೆ, ಸೊ ಇಲ್ಲಿ ಸ್ವಲ್ಪ ಆದಷ್ಟು ನಿಧಾನಕ್ಕೆ ಬನ್ನಿ, ವೇಗವಾಗಿ ಬರಬೇಡಿ. ಸೊ ಇಲ್ಲಿನ ಒಂದು ವಾಸ್ತವ ಸ್ಥಿತಿಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ರಸ್ತೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಹದಗೆಟ್ಟ ರಸ್ತೆ ಅಂತ ಕೇಳ್ತಿದ್ರು. ಸೊ ಇವತ್ತು ರಸ್ತೆ ಚೆನ್ನಾಗಾಗಿದೆ, ಅದರ ಪರಿಣಾಮ ಅಪಘಾತಗಳು ಹೆಚ್ಚಾಗ್ತಾ ಇದೆ. ಸೊ ಏನೋ ಒಂದು ಕರ್ನಾಟಕ ಸಾರಿಗೆ ವಾಹನ ಬೈಕ್ ಸವಾರನ ಮೇಲೆ ಗುದ್ದಿದ ಪರಿಣಾಮ ಸೊ ಒಂದು ದೊಡ್ಡ ಮಟ್ಟದ ಅಪಘಾತ ಸಂಭವಿಸಿದೆ. ಸೊ ಗ್ರಾಮಸ್ಥರು ಏನೋ ಬಸ್ನ ತಡೆ ಮಾಡಿರ್ತಾರೆ, ತಾವು ವೀಕ್ಷಣೆ ಮಾಡ್ಬೋದು. ಬರಪ್ಪ, ಎಲ್ಲಪ್ಪ ಸ್ವಲ್ಪ ನೋಡ್ಕೊಳ್ರಪ್ಪ.
Sir full heavy speed sir, ಅವನೇ ಜೀವ ಸರ್.
ಹಾ ಹಾ ಮಾಡ್ತಾ ಇದ್ದೀನಿರಪ್ಪ. ನೋಡಿ ಅಲ್ಲಿ ಏನಿದೆ, ಸ್ವಿಫ್ಟ್ ಕಾರಾ?
ಸರ್ ಸ್ವಿಫ್ಟ್ ಕಾರ್ನ ಓವರ್ಟೇಕ್ ಮಾಡ್ಕೊ ಬಂದಿರೋದು, ಸ್ವಿಫ್ಟ್ ಕಾರ್ನ ಓವರ್ಟೇಕ್ ಮಾಡ್ಕೊ ಅಣ್ಣ.
ಹಾಂ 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 ಹೆವಿ ಸ್ಪೀಡು.
ಹೆವಿ ಸ್ಪೀಡು,
ಹಾಂ ಹಾಂ ಬನ್ನಿ, ಇಲ್ಲಿ ನಿಂತ್ಕೊಂಡು ಹೇಳಿ ಬನ್ನಿ.
ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ ಅವ್ನು. ಸರ್ ಬ್ರೇಕ್ ಹೊಡೆದಿರೋದು, ಬ್ರೇಕ್ ಅಜ್ಜೇನೂ ಇಲ್ಲ.
ಬಾ ಬಾ ಇಲ್ಲಿ ಬಾ.
ಅವ್ನು ಬ್ರೇಕ್ ಹೊಡೆದಿದ್ರೆ ಬ್ರೇಕ್ ಅಜ್ಜೆ ಬೇಕಲ್ಲ, ಬ್ರೇಕ್ ಅಜ್ಜೇನೂ ಇಲ್ಲ ಇದರಲ್ಲಿ.
ಬ್ರೇಕ್ ಹಾಕಿಲ್ಲ. ಹಾಂ
ಏನಣ್ಣ ಬ್ರೇಕ್ ಅಡ್ಚಿಂದ ಬ್ರೇಕ್ ವೀಲ್ ಪಿನಾಡಿ ಏನಣ್ಣ ಬಸ್ ಅಡಿಕಿದ್ರೆ ಬ್ಲಾಕ್ ಕಲರ್ ಇರ್ಕೊಂಬ್ಲ ಅಣ್ಣ. ಇವನ್ ಬ್ರೇಕೇ ಹೊಡೆದಿಲ್ಲ, ಇವ್ನು ಸ್ವಲ್ಪನೂ ಬ್ರೇಕ್ ಹೊಡೆದಿಲ್ಲ,
ಹಾಂ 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 ನೋಡಿ, ಸಾರ್ವಜನಿಕರ ಒಂದು ಹೇಳಿಕೆ
ಹಾ ಬ್ರೇಕ್ ಹೊಡೆದಿದ್ರೆ ನಿಲ್ಲಿರ್ತದೆ ಗಾಡಿ.
ತಗೊಂಡಿದ್ದೀನಪ್ಪ, ಒಂದಷ್ಟು ಹೇಳಿಕೆ ತಗೊಂಡಿದ್ದೀನಿ.
ಸರಿ ಸರ್.
ವಾಯ್ಸ್ ಕೊಡ್ತೀನಿ, ನೀವು ಹೇಳಿದ್ನ ವಾಯ್ಸ್ ಕೊಡ್ತೀನಿ. ಬ್ರೇಕ್ ಹಾಕ್ಲಿಲ್ಲ. ಹಾಂ ಸಾರ್ವಜನಿಕರ ಹೇಳಿಕೆಯನ್ನ ಈಗಾಗಲೇ ಅವರ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರ್ತಾರೆ. ತುಂಬಾ ವೇಗ ಅಂತೆ ಬಸ್ಸು, ತುಂಬಾ ವೇಗವಾಗಿ ಬಂದಿದ್ದಾರೆ ಸಾರ್, ಸ್ವಿಫ್ಟ್ ಕಾರ್ನ ಓವರ್ಟೇಕ್ ಹೊಡೆಯಕ್ಕೆ ಬಂದದ್ದು. ಸೊ ಅದರ ಪರಿಣಾಮ ಏನು, ಈ ಭಾಗ ಹೋಗ್ತಿದ್ದಂತಹ ಬೈಕ್ ಸವಾರನಿಗೆ ಬಂದು ಬಸ್ಸು ಗುದ್ದಿದೆ. ಅದರ ಅದರಿಂದ ವ್ಯಕ್ತಿ ಈಗಾಗಲೇ ಆಸ್ಪತ್ರೆಗೆ ರವಾನೆ ಆಗಿದ್ದಾರೆ. ಅಂದರೆ ಇಲ್ಲಿ ಮೇಲ್ನೋಟಕ್ಕೆ ಮಾತ್ರ ಆಸ್ಪತ್ರೆಗೆ ಹೋಗಿರೋದು, ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯು ಸಹ ಲಭ್ಯವಾಗಿದೆ. ಸೊ ನೋಡೋಣ ಮುಂದೆ ಏನು ಮಾಹಿತಿ ಸಿಗುತ್ತೆ, ನೀಡ್ತೀನಿ. ದಯವಿಟ್ಟು ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ನಿಧಾನಕ್ಕೆ ಬರಬೇಕು. ಒಬ್ಬರ ಜೀವದ ಮೇಲೆ ಏನೋ ದಾಳಿ ಮಾಡಬಾರ್ದು. ನೋಡಿ, ಒಂದು ಕ್ಷಣ ಮಿತಿ ಮೀರಿದ ವೇಗ ಇವತ್ತು ಒಬ್ಬ ವ್ಯಕ್ತಿನ ವ್ಯಕ್ತಿಯ ಸಾವಿಗೆ ಕಾರಣವಾಗಿರ್ತದೆ. ಈಗ ಕುಟುಂಬಸ್ಥರ ಒಂದು ಆಕ್ರಂದನ, ಹಾಗೆ ಇಲ್ಲಿನ ಗ್ರಾಮಸ್ಥರ ಒಂದು ಏನು ಈ ಒಂದು ತಡೆ, ಬಸ್ ತಡೆ ಹಿಡಿಯುವ ಒಂದು ಕಾರ್ಯ. ಸೊ ಇದನ್ನೆಲ್ಲ ಗಮನಿಸಿದಾಗ ಒಂದು ಕ್ಷಣ ನೋಡಿ ವೇಗ ಅಂತಕ್ಕಂಥದ್ದು ಎಷ್ಟೆಲ್ಲ ಒಂದು ಅನಾಹುತವನ್ನು ತಂದುಬಿಡ್ತದೆ. ಹಾಗೆ ವಿಶೇಷವಾಗಿ ಪೊಲೀಸರ ಒಂದು ಏನು ಅವರ ಒಂದು ಕರ್ತವ್ಯದಲ್ಲಿ ಅವರು ಫೇಸ್ ಮಾಡಬೇಕಾದಂಥ ಒಂದು ಅಷ್ಟು ಸಮಸ್ಯೆಗಳು. ಸೊ ಇದನ್ನೆಲ್ಲ ನಾವು ಗಮನಿಸ್ಬೇಕಾಗತ್ತೆ. ಪೊಲೀಸ್ನವ್ರು ನೋಡಿ ಹರಸಾಹಸ ಮಾಡ್ತಾ ಇದ್ದಾರೆ. ಸೊ ಅವರು ಕಾನೂನು ಪ್ರಕಾರ ಏನೇನು ಮುಂದಿನ ಕಾರ್ಯಗಳು ಮಾಡಬೇಕು, ಮಾಡಲೇಬೇಕು ಅವರು. ಸೊ ಗ್ರಾಮಸ್ಥರನ್ನ ಸಾಂತ್ವನ ಮಾಡಬೇಕು, ಈ ಥರ ಎಲ್ಲ ಇದೆ. ಹಾಂ, ಸೊ ಅವ್ರ ಮೇಲೆ ಪ್ರೆಷರ್ ಜಾಸ್ತಿ ಇರ್ತದೆ ಅಲ್ವಾ? ನೋಡಿ, ಟ್ರಾಫಿಕ್ ಸರಿಪಡಿಸ್ಬೇಕು, ಹಾಗೆ ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ಜೊತೆ ಸಂಯಮದಿಂದ ಸಾಂತ್ವನ ಹೇಳ್ಬೇಕು, ಇಷ್ಟೆಲ್ಲ ಇರ್ತದೆ. ತುಂಬ ಸಮಸ್ಯೆಯನ್ನ ಅವರು ಸಹ ಫೇಸ್ ಮಾಡ್ತಾರೆ ಈ ಸಂದರ್ಭದಲ್ಲಿ. ಸೊ ಇದೆಲ್ಲ ದಯವಿಟ್ಟು ನಾವು ಆಗಾಗ ಮನವಿ ಮಾಡ್ತೀವಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಮುಖ್ಯ ರಸ್ತೆ ಏನಿದೆ, ಸೊ ಇಲ್ಲಿ ವೇಗವಾಗಿ ಬರಬೇಡಿ, ನಿಧಾನಕ್ಕೆ ಬನ್ನಿ, ನೋಡ್ಕೊಂಡು ಬನ್ನಿ, ಹುಷಾರಾಗಿ ಬನ್ನಿ. ನೋಡಿ, ಗ್ರಾಮಸ್ಥರ ಹತ್ರ ಒಂದು ಹೇಳಿಕೆ ಪಡಿತೀನಿ. ಹುಡುಗ ಸ್ಪಾಟ್ ಔಟ್ ಅಂತ ಒಂದು ಹೇಳಿಕೆಯನ್ನ ನೀಡಿರ್ತಾರೆ. ಆದರೆ ಆಸ್ಪತ್ರೆಗಂತೂ ಕರ್ಕೊಂಡು ಹೋಗಿದಾರಂತೆ. ಒಟ್ಟು ಇಲ್ಲಿನ ಇಲ್ಲಿರ್ತಕ್ಕಂಥ ಸಾರ್ವಜನಿಕ ವಲಯ ಉಳಿಯಲ್ಲ, ಯಾವುದೇ ಕಾರಣಕ್ಕೂ ಉಳಿಯಲ್ಲ ಅಂತ ಹೇಳಿದಾರಪ್ಪ.
ಇಷ್ಟು ಸಿಕ್ಕಿದೆ ಮಾಹಿತಿ. ನೋಡೋಣ, ಮುಂದಿನ ಮಾಹಿತಿ ಸಿಕ್ಕರೆ ನೀಡ್ತೀನಿ. ಸೊ ವಿಶೇಷವಾಗಿ ಒಂದು ರಿಕ್ವೆಸ್ಟು, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಸೊ ಇಲ್ಲಿ ಒಂದಷ್ಟು ಅಲ್ಲಲ್ಲೇ ಹಂಪ್ಸ್ಗಳನ್ನು ಅಳವಡಿಸ್ಬೇಕು. ಯಾವುದೇ ತರಹದ ಹಂಪ್ಸ್ಗಳಿಲ್ಲ. ಸೊ ವಿಶೇಷವಾಗಿ ನೋಡಿ, ಅಲ್ಲಿಂದ ಅಲ್ಲಿ ಒಂದು ದೊಡ್ಡ ಕೆರೆ ಅಂತ ಇದೆ. ಸೊ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಡೌನು, ಹಾಗೆ ಇಲ್ಲಿಂದನೂ ಸಹ ಡೌನು. ಬಂದು ಬಂದಂಗೆ ವಾಹನಗಳು ಚಲಿಸ್ತವೆ. ಇದು ಮಾಡ್ದ ಬ್ರೇಕ್ ಮೇಲೆ ಕಾಲೇ ಇಡೋದಿಲ್ಲ. ಇದು ಮಾಡ್ತಕ್ಕಂಥ ಒಂದು ಮಿಸ್ಟೇಕ್ಗಳು. ಸೊ ಇಲ್ಲಿ ಅಲ್ಲಲ್ಲೇ ಒಂದೊಂದು ಹಂಪ್ಸ್ಗಳನ್ನು ಅಳವಡಿಸಿದ್ರೆ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನು ಸಹ ನೀಡ್ತಾ ಇದ್ದೀನಿಯಪ್ಪ. ಇಷ್ಟಿದೆ ವಿಚಾರ.